ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? kiccha sudeep ಅವರ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಬಂದಿದೆ. ಇಪ್ಪತ್ತೇಳನೇ ತಾರೀಕು ಆ, ಒಂದು ಅನೌನ್ಸ್ಮೆಂಟ್ ಇದೆ ಅಂತ max ಸಿನಿಮಾ ತಂಡದ ಕಡೆಯಿಂದ ಒಂದು ಪೋಸ್ಟರ್ನ ರಿಲೀಸ್ ಮಾಡಿದ್ರು. ಆ ಪೋಸ್ಟರ್ಗೆ ತಕ್ಕಂತೆ max ಸಿನಿಮಾದ ಒಂದು ಅನೌನ್ಸ್ಮೆಂಟ್ ಇವತ್ತು ಅನೌನ್ಸ್ ಆಗಿದೆ. ಏನಪ್ಪ ಅನೌನ್ಸ್ ಅಂತಂದ್ರೆ, ಇಪ್ಪತ್ತೈದನೇ ತಾರೀಕು max ಸಿನಿಮಾ ರಿಲೀಸ್ ಆಗ್ತಾ ಇದೆ. ಡಿಸೆಂಬರ್ ಇಪ್ಪತ್ತೈದಕ್ಕೆ max ಸಿನಿಮಾ ಪ್ರಪಂಚದಾದ್ಯಂತ ರಿಲೀಸ್ ಆಗ್ತಾ ಇದೆ. max ಸಿನಿಮಾ ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಾ ಇದೆ, ಯಾವ trailer ಯಾವಾಗ ರಿಲೀಸ್ ಆಗುತ್ತೆ, ಸಾಂಗ್ಸ್ಗಳು ಯಾವಾಗ ರಿಲೀಸ್ ಆಗ್ತವೆ, ಇದೆಲ್ಲದನ್ನು ಮುಂದೆ ಮುಂದೆ ಅಪ್ಡೇಟ್ ಕೊಡ್ತಾ ಹೋಗ್ತಾರೆ. ಇವತ್ತಿಂದ ನಾಳೆಯಿಂದ ನಾಳೆಯಿಂದ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿನವರೆಗೂ max ಸಿನಿಮಾದ ಸಾಂಗ್ಸ್ ಆಗಿರ್ಬೋದು, trailer ಆಗಿರ್ಬೋದು, ಟೀಸರ್ಗಳಾಗಿರ್ಬೋದು, ಎಲ್ಲದೂ ರಿಲೀಸ್ ಆಗ್ತವೆ. ಇಲ್ಲಿಂದ ಪ್ರಮೋಷನ್ಸ್ ಸ್ಟಾರ್ಟ್ ಆಗುತ್ತೆ. ಇಷ್ಟು ದಿವಸ ಯಾಕಪ್ಪ ಲೇಟು ಅಂತ ಯಾವುದೇ ಕಾರಣಕ್ಕೂ ಕಾರಣ ಅವ್ರು ಹೇಳಲ್ಲ. ಅವ್ರು ಹೇಳೋದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ಗಳಿಂದ ಲೇಟ್ ಆಯ್ತು ಅಂತ ಹೇಳ್ತಾರೆ. ಬಿಟ್ರೆ ಎರಡು ವರ್ಷದಿಂದ max ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ಇರ್ಬೋದು, ಶೂಟಿಂಗ್ ಇರ್ಬೋದು, ಡಬ್ಬಿಂಗ್ ಇರ್ಬೋದು, ಆ, ಎಲ್ಲದೂ ನಡೆದಿದೆ. ಇನ್ನ ಸೆನ್ಸಾರ್ಗೆ ಹೋಗಿ ಅದು ಸರ್ಟಿಫಿಕೇಟ್ ಬರಬೇಕು. ಸಿನಿಮಾ ಯಾವ ತರ ಇರುತ್ತೆ, ಯಾವ ತರ ಇರ್ಬೋದು ಅಂತ ತುಂಬಾ ಜನಕ್ಕೆ ಕ್ಯೂರಿಯಾಸಿಟಿ ಇರ್ಬೋದು. ಆದ್ರೆ ಫುಲ್ ಮಾಸ್ ಆಗಿರುತ್ತೆ ಅನ್ನುವಂಥದ್ದಂತೂ ಸತ್ಯ. ಯಾಕೆ ಅಂತಂದ್ರೆ ಅನೌನ್ಸ್ಮೆಂಟ್ ವಿಡಿಯೋ ಬಿಡ್ಬೋದು, ಬಿಡ್ತಾರೆ ಅಂತ ಯಾವಾಗ ಅನೌನ್ಸ್ ಮಾಡಿದ್ರು ಅವಾಗ ಎಲ್ಲರೂ ಅನ್ಕೊಂಡಿದ್ದು, ಆ, ಈಗ ನಮ್ಮ ಯಾವ್ದೋ ಇನ್ನೊಂದು ಸಿನಿಮಾ ಯಾವ್ದನ್ನೋ ಬಿಡ್ತಿದ್ದಾರೆ ಅನೌನ್ಸ್ಮೆಂಟ್ ಅಲ್ಲಿ, ಆ, ಈಗ ತೆಲುಗಲ್ಲಿ ಯಾವ ಯಾವ್ದ್ರಲ್ಲಿ ಯಾರು ತಗೊಂಡಿದ್ದಾರೆ, ಡಿಸ್ಟ್ರಿಬ್ಯೂಟ್ ಮಾಡಕ್ಕೆ ಯಾರು ತಗೊಂಡಿದ್ದಾರೆ, ಹಿಂದಿಲಿ ಯಾರು ತಗೊಂಡಿದ್ದಾರೆ, ಆ ತರ ಬಿಡ್ತಾ ಇದಾರೆ. ಅನೌನ್ಸ್ಮೆಂಟ್ ಮಾಡ್ತೀವಿ ಮಾಡ್ತೀವಿ ಅಂತ. ನಮ್ಮ you I ಸಿನಿಮಾದ್ದು ಕರೆಕ್ಟ್, ನಮ್ಮ you I ಸಿನಿಮಾದ್ದು ಅದೇ ತರ ಮಾಡ್ತಾ ಇರೋದು. ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾರೆ, ಆಮೇಲೆ ಬೇರೆ ಭಾಷೆ ಸಿನಿಮಾ, ಬೇರೆ ಭಾಷೆಯಲ್ಲಿ ಯಾರು ಸಿನಿಮಾನ ಪ್ರಮೋಟ್ ಮಾಡ್ತಾರೆ ಅನ್ನೋದನ್ನ ಅನೌನ್ಸ್ ಮಾಡ್ತಿದ್ದಾರೆ. ಇದು ಹಂಗೆ ಆಗ್ಬೋದು ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಒಂದು ಮಾಸ್ ಮಾಸ್ ವಿಡಿಯೋ, ಒಂದು ಮಾಸ್ ಟೀಸರ್ನ ಬಿಟ್ಟಿದ್ದಾರೆ. ಅದು ರಿಲೀಸ್ ಡೇಟ್ಗೆ ಒಂದು ಮಾಸ್, ಒಂದು ಫೈಟ್ ಸೀನ್ನ ಅದ್ರ ಜೊತೆಗೆ ಇಪ್ಪತ್ತೈದನೇ ತಾರೀಕು ರಿಲೀಸ್ ಆಗುತ್ತೆ ಅಂತ ಒಂದು ಡೇಟ್ನ ಅನೌನ್ಸ್ ಮಾಡಿದ್ದಾರೆ. ತುಂಬಾ ಮಾಸ್ ಆಗಿದೆ ವಿಡಿಯೋ, ಆ ಸೀನ್ಗಳು ತುಂಬಾ ಮಾಸ್ ಆಗಿದೆ, ತುಂಬಾ ಎಲಿಮೆಂಟ್ಸ್ಗಳು ಇದಾವೆ ಅದರಲ್ಲಿ. ತುಂಬಾ ಖರ್ಚು ಮಾಡಿದ್ದಾರೆ, ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ಯಾವ ತರ ಕತೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ನೋಡೋಣ ಯಾವ ತರ ಮಾಡಿದ್ದಾರೆ ಅಂತ. ತುಂಬಾ ನಾನಂತೂ ತುಂಬಾ ಕ್ಯೂರಿಯಸ್ ಆಗಿದ್ದೀನಿ. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಟೀಸರ್ನ, ಈ ರಿಲೀಸ್ ಡೇಟ್ ಟೀಸರ್ನ ಎಲ್ಲರೂ ಯಾರ್ಯಾರು ನೋಡಿದಾರೋ ಅವರೆಲ್ಲ ಕಮೆಂಟ್ ಮಾಡಿ ಹೇಳಿ. ನನಗಂತೂ ತುಂಬಾ ಇಷ್ಟ ಆಯ್ತು. ಆ ಫೈಟ್ ಸೀನ್ಗಳು ತುಂಬಾ ಇಷ್ಟ ಆಯ್ತು, ಆ ಎಲಿಮೆಂಟ್ಗಳು ತುಂಬಾ ಇಷ್ಟ ಆಯ್ತು, ಕಲರ್ ಗ್ರೇಡಿಂಗ್ ಅಂತೂ ತುಂಬಾ ಇಷ್ಟ ಆಯ್ತು. ಆ ಟೀಸರು, ಸಾಂಗ್ಸು ಎಲ್ಲ ಯಾವಾಗ ಬರುತ್ತೆ ಅಂತ ತುಂಬಾ ಕಾತರನ ಕಾಯ್ತಾ ಇದ್ದೀನಿ. ನೀವು ಯಾರ್ಯಾರು ಆ, ಸುದೀಪ್ ಸರ್ ಅವರ max ಸಿನಿಮಾ ಇಪ್ಪತ್ತೈದನೇ ತಾರೀಕು ಬರ್ತಾ ಇದೆ, ಟೀಸರು, ಟ್ರೈಲರು, ಸಾಂಗ್ಸು ಮತ್ತೆ ರಿಲೀಸ್ ಡೇಟ್, ರಿಲೀಸ್ ಯಾವಾಗ ಆಗುತ್ತೆ ಅಂತ ಯಾರ್ಯಾರು ಕಾಯ್ತಿದ್ದೀರಾ ಎಲ್ಲ ಕಮೆಂಟ್ ಮಾಡಿ ಹೇಳಿ ಸುದೀಪ್ ಸರ್ ಅಭಿಮಾನಿಗಳು. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you so much, bye.
Yeah.